ಭಾರತೀಯ ಜನತಾ ಪಕ್ಷದ ಶಾಸಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪದೇ ಪದೇ ಬಸವಣ್ಣವ್ರ ಬಗ್ಗೆ ಆಗಲಿ, ಈ ನಾಡಿನ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮತ್ತು ಮಹಾಪುರುಷರ ಬಗ್ಗೆ ಧರ್ಮ ಆಧಾರಿತವಾಗಿ ಮಾತಾಡುವಂಥದ್ದು ಮತ್ತು ಅವರ ಬಗ್ಗೆ ಅವಮಾನ ರೀತಿಯಲ್ಲಿ ಹೇಳುವಂಥದ್ದು, ಕೀಳುವಾಗಿ ಎಲ್ಲೋ ಒಂದು ಕಡೆ ಹೇಳ್ತಾರೆ ಅವರು ಬಸವಣ್ಣವರು ಹೊಳೆ ಹಾರಿದರು, ಒಂದು ಹೊಳೆ ಹಾರಬೇಕು, ಇಲ್ಲಾಂದರೆ ನೀವು ಈ ರೀತಿ ಆ ಆ್ಯಕ್ಷನ್ ಮಾಡಿ ತೋರಿಸ್ತಾರೆ. ಅಂದರೆ ಅಲ್ಪಸಂಖ್ಯಾತರನ್ನು ಟಾರ್ಗೆಟ್ ಮಾಡಿ ಮಾತಾಡುವಂಥದ್ದು. ಇವ್ರದ್ದು ಕೋಮ ಕೋಮುವಾದಿ ಪಕ್ಷ. ಏನು ಇವರು ಹೇಳ್ತಾರೆ, ನಾನು ಲಿಂಗಾಯತ ಪಂಚಮಸಾಲಿ ಅಂತೇಳಿ. ಲಿಂಗಾಯತ ಪಂಚಮಸಾಲಿ ಧರ್ಮದಲ್ಲಿ ಜನಿಸಿ, ಒಂದು ಲಿಂಗಾಯತ ಧರ್ಮದ ಧರ್ಮದಲ್ಲಿ ಜನಿಸಿ, ಏನು ಲಿಂಗಾಯತ ಧರ್ಮಕ್ಕೆ ಇವತ್ತು ಆಧಾರ ಸ್ತಂಭ ಆದಂಥ ಜಗಜ್ಯೋತಿ ಅಣ್ಣ ಬಸವಣ್ಣವರು ನಮಗೆಲ್ಲ ಲಿಂಗದಾನವನ್ನು ಮಾಡಿ ಒಂದು ಸೌಹಾರ್ದ ರೀತಿಯಲ್ಲಿ ಜೀವನ ಮಾಡೋದಕ್ಕೆ ನಮ್ಮ ಈ ನಾಡಿನಲ್ಲೇ ಒಂದು ಸಂದೇಶವನ್ನು ಕೊಟ್ಟಂಥವ್ರು. ನಾವೆಲ್ಲ ಅತ್ಯಂತ ಗೌರವಪೂರ್ವಕವಾಗಿ ಬಸವ ಬಸವ ತತ್ವದ ಅನುಯಾಯಿಗಳು ನಾವೆಲ್ಲ. ಆ ಬಸವಣ್ಣವ್ರ ಬಗ್ಗೆ ಎಂದು ಬಸವಣ್ಣವರು ಹೇಡಿ ಅನ್ನೋ ರೀತಿಯಲ್ಲಿ ಇವತ್ತು ಏನು ಇವತ್ತು ತೋರಿಸಿಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಅವ್ರಿಗೆ ನಾನು ಕ್ಷಮೆ ಯಾಚನೆ ಅಂತ ಕೇಳೋಕೆ ಹೋಗೋದಿಲ್ಲ, ಯಾಕಂದರೆ ಅದಕ್ಕೆ ಅರ್ಹರೂ ಇಲ್ಲ ಅವರು. ಯಾಕಂದರೆ ಸಹಜವಾಗಿ ಮಾತಾಡುವ ಭರಾಟದಲ್ಲಿ ಎಲ್ಲರ ಬಗ್ಗೆಯೂ ಮಾತಾಡ್ತಾರೆ, ಒಬ್ಬರ ಬಗ್ಗೆ ಅಲ್ಲ. ಅದು ಸ್ವತಃ ತಮ್ಮ ಪಕ್ಷದ ನಾಯಕರ ಬಗ್ಗೆ ಅನೇಕ ಅವಮಾನ ರೀತಿಯಲ್ಲಿ ಮಾತಾಡುವಂಥದ್ದು ಕೂಡ ತಮ್ಮ ಮಾಧ್ಯಮದಲ್ಲಿ ಅನೇಕ ಪ್ರಸಾರ ಆಗಿದೆ. ಈ ಒಂದು ಹೇಳಿಕೆಗಳನ್ನು ಇವರು ನಿಲ್ಲಿಸದೇ ಇದ್ದರೆ ಬಹುತೇಕ ಬಸವ ಅನುಯಾಯಿಗಳು ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ. ಇವತ್ತು ಏನು ನಡೀತಾ ಇದೆ, ಏನು ವಕ್ಫ್ ಬೋರ್ಡ್ ಬಗ್ಗೆ, ವಕ್ಫ್ ಬಗ್ಗೆ, ವಕ್ಫ್ ಆಸ್ತಿ ಬಗ್ಗೆ, ಏನು ರೈತರ ಕಾಜಿ ಕಪಟ ನಾಟಕ ಇದು. ಏನು ರೈತರ ಭೂಮಿಯನ್ನು ಉಳಿಸೋಕೆ ಹೋಗ್ತಾ ಇದ್ದೀನಿ, ವಕ್ಫ್ ವಿರುದ್ಧ ಮಾತಾಡ್ತಾ ಇದ್ದೀನಿ, ಇದು ಯಾವ ವಕ್ಫ್ ಆಸ್ತಿ ಉಳಿಸುವಂಥದ್ದು ಅಲ್ಲ, ರೈತರ ಪರವಾಗಿ ಹೋರಾಟವೂ ಅಲ್ಲ. ಹಿಂದೆ ಇದೇ ಇವರೇ ಶಾಸಕರಿದ್ದರು, ಇವ್ರದೇ ಸರ್ಕಾರ ಇತ್ತು. ಅಲ್ಲಿ ಅನೇಕ ಮಂದಿರಗಳಿಗೆ ನೋಟಿಸ್ ಕೊಟ್ಟಿದ್ದು ನಮ್ಮ ಹತ್ರ ಉದಾಹರಣೆಗಳಿದೆ. ಅದು ಅಲ್ಲದೆ ಇವತ್ತು ರೈತರಿಗೂ ಕೂಡ ನೋಟಿಸನ್ನು ಕೊಟ್ಟಿದ್ದು ಕೂಡ ನಮ್ಮ ಹತ್ರ ಭಾಳಷ್ಟು ಉದಾಹರಣೆಗಳಿದ್ದಾವೆ. ಇವೆಲ್ಲ ತಾವು ಇದ್ದಾಗ ಒಂದು, ಇವತ್ತು ಬೇರೆ ಸರ್ಕಾರ ಇದ್ದಾಗ ಒಂದು. ಇವತ್ತು ಉದ್ದೇಶ ಕೇವಲ ವಿಜೇಂದ್ರ ಟಾರ್ಗೆಟ್, ವಿಜೇಂದ್ರ ಹಟಾವೋ ಪಾರ್ಟಿ ಬಚಾವೋ ಅನ್ನೋ ಒಂದು ಆಂದೋಲನವನ್ನು ಇವತ್ತು ಅವರು ನಡೆಸಿದ್ದಾರೆ. ಇವತ್ತು ಈಗಾಗಲೇ ಅದಕ್ಕೆ ಅವರ ಪಕ್ಷ ಅವ್ರಿಗೇನು ಶಿಸ್ತನ್ನು ಕ್ರಮ ತೆಗೆದುಕೊಳ್ಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಚಿಂತನೆ ಮಾಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ಬಸವಣ್ಣನ ಬಗ್ಗೆ ಮಾತಾಡುವಂಥದ್ದು ಇದು ತಪ್ಪು. ಇವರು ಇದರ ಏನು ಬಸವಣ್ಣವ್ರ ಬಗ್ಗೆ ಮತ್ತು ನಾಡಿನ ಅನೇಕ ಯುಗ ಪುರುಷರು, ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಅವರು ತಕ್ಕ ಪಾಠವನ್ನು ಮುಂದೆ ಜನ ಕಲಿಸ್ತಾರನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಹಿಂದೆ ಅವ್ರ ಸರ್ಕಾರ ಇದ್ದಾಗ ಇದೇ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಏನು ವಕ್ಫ್ ಬಗ್ಗೆ ಏನು ಹೇಳಿದರು, ಅದು ದೇವರ ಆಸ್ತಿ, ದೇವರಿದ್ದಂಗೆ ದೇವರ ಆಸ್ತಿಗಳನ್ನು ಮುಟ್ಟಬಾರ್ದು, ದೇವರ ಆಸ್ತಿಗಳನ್ನು ನಾವೆಲ್ಲರೂ ರಕ್ಷಣೆ ಮಾಡಬೇಕು ಅನ್ನೋ ಮಾತನ್ನು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಹೇಳಿದರೆ, ಇವರು ಅದರ ಒಂದು ನೇತೃತ್ವವನ್ನು ವಹಿಸಿ ಸುಮ್ಮನೆ ಗುಂಪುಗಾರಿಕೆಯನ್ನು ಕಟ್ಟಿಕೊಂಡು ಯಾವ ಪಕ್ಷಕ್ಕೂ ಕೂಡ ಇವರು ವಿನಯ ಆಗಿಲ್ಲ, ಭಾರತೀಯ ಜನತಾ ಪಕ್ಷಕ್ಕೂ ವಿನಯ ಇಲ್ಲ. ಇವರು ಹಲವಾರು ಬೇರೆ ಪಕ್ಷದಲ್ಲಿದ್ದಾಗ ಇದೇ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಈಗ ಇವತ್ತೇನು ಅವಮಾನ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅವ್ರ ಪಕ್ಷ ಜೆ ಡಿ ಎಸ್ ಇದ್ದಾಗ ಅವ್ರ ವೇಷ ಭೂಷವನ್ನು ಧರಿಸಿ ಇವರು ಮಸೀದಿಗೆ ಹೋಗಿ ನಮಾಜ್ ಮಾಡಿದ್ದು ಕೂಡ ನಮ್ಮ ಹತ್ರ ದಾಖಲೆಗಳಿದ್ದಾವೆ. ಇವ್ರ ಬಗ್ಗೆ ಅನೇಕ ವಿಚಾರದಲ್ಲಿ ಇವತ್ತು ನಮಗೆ ಇಡೀ ರಾಜ್ಯಾದ್ಯಂತ ಎಲ್ಲ ಸಮುದಾಯ, ಅದು ಲಿಂಗಾಯತ ಪಂಚಮಸಾಲಿ ಇರ್ಬೋದು, ಲಿಂಗಾಯತರಲ್ಲಿರುವಂಥ ಎಲ್ಲ ಒಳಪಂಗಡಗಳು ಕೂಡ ಇವತ್ತು ಏನು ನಾವೆಲ್ಲ ಬಸವಣ್ಣನವರನ್ನ ನಂಬಿದಂಥವ್ರು, ಬಸವಣ್ಣನವ್ರನ್ನ ಇವತ್ತು ನಾವು ನಮ್ಮ ಧರ್ಮ ನಾಯಕ, ಧರ್ಮದ ನಮ್ಮ ಗುರು ಅಂತ ನಂಬಿದ್ದೇವೆ. ಅವ್ರ ಬಗ್ಗೆ ಹೇಳಿದ್ದನ್ನು ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಅವ್ರಿಗೆ ಇದಕ್ಕೆ ತಕ್ಕ ಪಾಠ ಆ ಬಸವಣ್ಣನ ಅನುಯಾಯಿಗಳು, ಬಸವ ಧರ್ಮವನ್ನು ನಂಬಿದಂಥವ್ರು, ಲಿಂಗಾಯತರು ಕಲಿಸ್ತಾರೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಏನು ಹೋರಾಟ ಮಾಡ್ತೀರಾ ಸರ್, ಹೇಗೆ ಅವರ ವಿರುದ್ಧ?
ನೋಡಿ, ಸಂದರ್ಭ ಬಂದರೆ ಖಂಡಿತವಾಗಿ ಬಸವ ಅನುಯಾಯಿಗಳು ನಾವು ಹೋರಾಟ ಮಾಡಬೇಕಾಗತ್ತೆ. ಈ ರೀತಿ ಬಸವಣ್ಣನವ್ರ ಬಗ್ಗೆ ಅವಮಾನ ರೀತಿಯಲ್ಲಿ ಮಾತಾಡುವಂಥದ್ದು ಸರಿಯಲ್ಲ. ಇದನ್ನು ತಕ್ಷಣ ನಿಲ್ಲಿಸಬೇಕು. ಅವರು ನಿಲ್ಲಿಸದೇ ಇದ್ದರೆ ನಾವು ಹೋರಾಟವನ್ನು ಕೂಡ ಮಾಡೋದಕ್ಕೆ ನಾವು ಸಿದ್ಧಿದ್ದೀವಿ ಅನ್ನೋ ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಪಂಚಮಸಾಲಿ ಸಮುದಾಯ.